ನಮಸ್ತೆ ಎಲ್ರಿಗೂ, ಇದು Oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ದೆಹಲಿ ಸೇರಿದ ಹಾಗೆ ರಾಷ್ಟ್ರ ರಾಜಧಾನಿ ವಲಯದಲ್ಲಿರುವಂತಹ ಅಂದರೆ ಎಸ್ ಸಿ ಆರ್ ಎಲ್ಲ ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕು ಅಂತ ಆಗಸ್ಟ್ ಹನ್ನೊಂದನೇ ತಾರೀಕು Supreme Court ಕೊಟ್ಟಿರೋ ತೀರ್ಪು ಸಾರ್ವಜನಿಕ ವಲಯದಲ್ಲಿ ಸಾಕಷ್ಟು ಚರ್ಚೆಯನ್ನು ಹುಟ್ಟುಹಾಕಿದೆ. Supreme Court ತೀರ್ಪಿನ ಬಗ್ಗೆ ಅನೇಕ ಮಂದಿ, ಅದರಲ್ಲೂ ಶ್ವಾನ ಪ್ರಿಯರಂತೂ ತಮ್ಮ ಅಸಮಾಧಾನವನ್ನ ಹೊರಹಾಕ್ತಾ ಇದ್ದಾರೆ. ಬೀದಿ ನಾಯಿಗಳನ್ನ ಅವುಗಳ ಪಾಡಿಗಿರೋದಕ್ಕೆ ಬಿಡಬೇಕು, ಅವುಗಳನ್ನ ಬೇರೆ ಕಡೆಗೆ ಸಾಗಿಸೋದು, ನಗರದಿಂದ ಹೊರವಲಯಗಳಲ್ಲಿ ಅವುಗಳಿಗೆ ಪೋಷಣೆಯನ್ನ ಕೊಡಬೇಕು ಅಂತ ನ್ಯಾಯಾಲಯ ಸೂಚನೆ ಕೊಟ್ಟಿರೋದು ನಿಜಕ್ಕೂ ಬೇಸರದ ವಿಚಾರ ಅಂತಾನೆ ಹೇಳಲಾಗ್ತಾ ಇದೆ. ಇನ್ನು ಬೆಂಗಳೂರು ಸೇರಿದ ಹಾಗೆ ದೇಶಾದ್ಯಂತ ಬೀದಿ ನಾಯಿಗಳ ಸಮಸ್ಯೆ ಜಾಸ್ತಿ ಆಗ್ತಾ ಇರೋದನ್ನ ಕೂಡ ನಾವು ಈ ಸಂದರ್ಭದಲ್ಲಿ ನೋಡಬೇಕಾಗತ್ತೆ. ಕರ್ನಾಟಕದಲ್ಲೂ ಬೀದಿ ನಾಯಿಗಳ ಹಾವಳಿ ಇತ್ತೀಚಿನ ವರ್ಷಗಳಲ್ಲಿ ತುಂಬಾ ಜಾಸ್ತಿ ಆಗ್ತಾ ಇದೆ. ಈ ವಿಷಯ ಕೂಡ ಚರ್ಚೆ ಆಗ್ತಾ ಇರುವಾಗಲೇ ದೆಹಲಿ ಹಾಗೂ ಎಸ್ ಸಿ ಆರ್ ಪ್ರದೇಶದಲ್ಲಿನ ನಾಯಿಗಳಿಗೆ ಸಂಬಂಧಪಟ್ಟ ಹಾಗೆ Supreme Court ಕೊಟ್ಟಿರುವಂತಹ ನಿರ್ದೇಶನವನ್ನ ಅನೇಕರು ಪ್ರಶ್ನೆ ಕೂಡ ಮಾಡ್ತಾ ಇದ್ದಾರೆ. Supreme Court ನ ಸೂಚನೆಗಳ ಮೇರೆಗೆ ಜನರಿಂದ ಈ ಮಿಶ್ರ ಪ್ರತಿಕ್ರಿಯೆಗಳು ವ್ಯಕ್ತವಾಗ್ತಾ ಇರೋದು. ಈ ಕೆಲವು ಪ್ರಾಣಿ ಕಲ್ಯಾಣ ಕಾರ್ಯಕರ್ತರು ದೇಶದಲ್ಲಿ ಪ್ರಾಣಿಗಳನ್ನ ಸಾಕೋದಕ್ಕೆ ಆಶ್ರಯಗಳ ಕೊರತೆ, ಕಾರ್ಯಪಡೆ ಹಾಗೆ ಪ್ರಾಣಿ ತಜ್ಞರ ಕೊರತೆ ಬಗ್ಗೆ ಕಳವಳವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಇಷ್ಟೊಂದು ದೊಡ್ಡ ಸಂಖ್ಯೆಯ ಬೀದಿ ನಾಯಿಗಳನ್ನ ನಿಭಾಯಿಸೋದು ಅಷ್ಟೊಂದು ಈಸಿ ಅಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. ಪ್ರಾಣಿ ಕಲ್ಯಾಣ ಕಾರ್ಯಕರ್ತರು ನಾಯಿಗಳಿಗೂ ಈ ಜಗತ್ತಿನಲ್ಲಿ ಬದುಕೋ ಹಕ್ಕಿದೆ ಅಂತ ಹೇಳ್ತಾರೆ. ಅವುಗಳನ್ನ ಆಶ್ರಯದಲ್ಲಿ ಇಡೋದ್ರಿಂದ ನಾಯಿಗಳು ಹಸಿವು ಹಾಗೆ ಬಾಯಾರಿಕೆಯಿಂದ ಸಾಯುತ್ತವೆ ಅಂತಾನೂ ಕಳವಳವನ್ನ ಹೊರಹಾಕಿದ್ದಾರೆ. ಬೀದಿ ನಾಯಿಗಳ ಸಮಸ್ಯೆಯನ್ನ ನಿಭಾಯಿಸೋದಕ್ಕೆ ಅವುಗಳ ಸಂತಾನಹರಣ ಮತ್ತು ಲಸಿಕೆಗಾಗಿ ಅಭಿಯಾನವನ್ನ ನಡೆಸೋ ಅವಶ್ಯಕತೆ ಇದೆ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಸೊ ತುಂಬಾ ಬೀದಿ ನಾಯಿಗಳು ಇರೋದ್ರಿಂದ ಅದನ್ನ ನಿಭಾಯಿಸೋದು ಕೂಡ ಅಷ್ಟೇ ಕಷ್ಟ ಅನ್ನೋದು ಈ ಮೂಲಕ ಗೊತ್ತಾಗುತ್ತೆ. ಅದೇ ಟೈಮ್ನಲ್ಲಿ ಕೆಲವರು Supreme Court ನ ಮಾರ್ಗಸೂಚಿಗಳನ್ನ ಬೆಂಬಲಿಸ್ತಿದ್ದಾರೆ. ಬೀದಿ ನಾಯಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರೋದ್ರಿಂದ, ಅದರಿಂದ ಒಂದಷ್ಟು ಹಿಂಸಾತ್ಮಕ ಘಟನೆಗಳು ಕೂಡ ನಡೀತಾ ಇರೋದ್ರಿಂದ ಈ ವಿಷಯದಲ್ಲಿ ಕಠಿಣ ಕ್ರಮ ಅಗತ್ಯ ಅಂತ ಕೂಡ ಕೆಲವರು ಅಭಿಪ್ರಾಯ ಹೊರಹಾಕ್ತಾ ಇದ್ದಾರೆ. ಹಾಗಾದ್ರೆ Supreme Court ನ ತೀರ್ಪಿನ ಬಗ್ಗೆ ಇಷ್ಟೊಂದು ಪ್ರಶ್ನೆಗಳು ಯಾಕೆ ಇಲ್ಲಿ ವ್ಯಕ್ತವಾಗ್ತಾ ಇದೆ, ಒಂದಷ್ಟು ಅಭಿಪ್ರಾಯಗಳು ಯಾಕೆ ವ್ಯಕ್ತವಾಗ್ತಾ ಇದೆ ಅಂತ ನೋಡೋದಾದ್ರೆ, ಮೊದಲೇ ಹೇಳ್ದ ಹಾಗೆ ಬೀದಿ ನಾಯಿಗಳಿಗೆ ಸಂತಾನಹರಣ ಚಿಕಿತ್ಸೆ ಕೊಟ್ಟು Rabies ಸೋಂಕನ್ನ ತಡೆಗಟ್ಟೋದಕ್ಕೆ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅಂತ Supreme Court ಸ್ಥಳೀಯ ಸಂಸ್ಥೆಗಳಿಗೆ ನಿರ್ದೇಶನ ಕೊಟ್ಟಿದೆ. ಬೀದಿ ನಾಯಿಗಳಿಗೆ ಆಶ್ರಯ ತಾಣ ನಿರ್ಮಿಸೋದ್ರ ಬಗ್ಗೆ ಎಂಟು ವಾರಗಳ ಒಳಗಡೆ ಮಾಹಿತಿ ಕೊಡಬೇಕು ಅಂತಾನೂ Supreme Court ನಿರ್ದೇಶನ ಕೊಟ್ಟಿದೆ. ಬೀದಿ ನಾಯಿಗಳ ವಿರುದ್ಧದ ಕ್ರಮದಲ್ಲಿ ಯಾವುದೇ ರಾಜಿ ಮಾಡಿಕೊಳ್ಳಬಾರದು ಅಂತಾನೂ ನ್ಯಾಯಾಲಯ ಹೇಳಿದೆ. ಈ ಕೆಲಸಕ್ಕೆ ಯಾವುದೇ ವ್ಯಕ್ತಿ ಅಥವಾ ಸಂಘಟನೆ ಅಡ್ಡಿ ಮಾಡಿದ್ರೆ ಅವರ ವಿರುದ್ಧ ಕೂಡ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದೆ. M C D, N D M C ಹಾಗೆ ದೆಹಲಿ ಎನ್ ಸಿ ಆರ್ನ ಸಂಬಂಧಪಟ್ಟ ಅಧಿಕಾರಿಗಳು ಪ್ರತಿದಿನ ಬೀದಿ ನಾಯಿಗಳನ್ನ ಹಿಡಿಯೋ ದಾಖಲೆಯನ್ನ ಇಟ್ಕೊಳ್ಬೇಕು. ಹಾಗೆ ಹಿಡಿದ ನಂತರ ಒಂದೇ ಒಂದು ಬೀದಿ ನಾಯಿಯನ್ನ ಹಿಂತಿರುಗಿಸಬಾರ್ದು ಮತ್ತೆ ಎಲ್ಲವನ್ನು ಕೂಡ ಆಶ್ರಯದಲ್ಲಿ ಇಡಬೇಕು ಅಂತ ನ್ಯಾಯಾಲಯ ಹೇಳಿದೆ.
Rabies ಹಾಗೆ ನಾಯಿ ಕಡಿತದ ಎಲ್ಲ ಪ್ರಕರಣಗಳನ್ನು ಕೂಡ ವರದಿ ಮಾಡಬೇಕು. ಬೀದಿ ನಾಯಿಗಳ ಬಗ್ಗೆ ದೂರು ಸ್ವೀಕರಿಸಿದ ನಾಲ್ಕು ಗಂಟೆಗಳ ಒಳಗಡೆ ಕ್ರಮ ಕೈಗೊಳ್ಳಬೇಕು ಅಂತ ನ್ಯಾಯಾಲಯ ಸೂಚನೆ ಕೊಟ್ಟಿರೋದು. ಇನ್ನು ಲಸಿಕೆ ಲಭ್ಯತೆಯ ಬಗ್ಗೆ ಸಂಪೂರ್ಣ ವರದಿಯನ್ನ ಸಲ್ಲಿಸಬೇಕು ಅಂತಾನೂ ನ್ಯಾಯಾಲಯ ಹೇಳಿದೆ. ನಾಯಿ ಕಡಿತದ ಘಟನೆಗಳನ್ನ ಜನ ವರದಿ ಮಾಡೋದಕ್ಕೆ ಸಹಾಯವಾಣಿಯನ್ನ ಸ್ಥಾಪನೆ ಮಾಡಬೇಕು ಅಂತ ಸೂಚನೆ ಕೊಟ್ಟಿದೆ. Rahul Gandhi ಈ ವಿಚಾರವಾಗಿ ಟ್ವೀಟ್ ಮಾಡಿದ್ದಾರೆ. ದೆಹಲಿ ಎನ್ಸಿಆರ್ನಿಂದ ಎಲ್ಲಾ ಬೀದಿ ನಾಯಿಗಳನ್ನ ಸ್ಥಳಾಂತರ ಮಾಡಬೇಕು ಅಂತ Supreme Court ಹೇಳಿದೆ. ಆದರೆ ಇದು ದಶಕಗಳ ಮಾನವೀಯ ವೈಜ್ಞಾನಿಕ ಬೆಂಬಲಿತ ನೀತಿಯಿಂದ ಹಿಂದಕ್ಕೆ ಸರಿದಂತೆ ಮಾತನಾಡೋದಕ್ಕೆ ಸಾಧ್ಯವಿಲ್ಲದ ಆ ಪ್ರಾಣಿಗಳನ್ನ ಅಳಿಸಬೇಕಾದ ಸಮಸ್ಯೆಗಳಲ್ಲ ಅಂತ Rahul Gandhi ಅವರು ಅಭಿಪ್ರಾಯಪಟ್ಟಿದ್ದಾರೆ. ನಾಯಿಗಳಿಗೆ ಆಶ್ರಯ, ಸಂತಾನಹರಣ, ಶಸ್ತ್ರಚಿಕಿತ್ಸೆ, ವ್ಯಾಕ್ಸಿನೇಷನ್ ಹಾಗೆ ಸಮುದಾಯ ಆರೈಕೆ ಬೀದಿಗಳನ್ನ ಸುರಕ್ಷಿತವನ್ನಾಗಿರಿಸಬಹುದು. ಕ್ರೌರ್ಯ ಇಲ್ಲದೆ ನಾಯಿಗಳಿಗೆ ಹೊದಿಸಲಾಗಿರೋ ಕಂಬಳಿ ತೆಗೆಯೋದು ಕ್ರೂರ, ಹಾಗೆ ಸಹಾನುಭೂತಿಯನ್ನ ಕಮ್ಮಿ ಮಾಡೋ ಸಾಧ್ಯತೆ ಇರುತ್ತೆ. ಸಾರ್ವಜನಿಕರ ಸುರಕ್ಷತೆ ಮತ್ತು ಪ್ರಾಣಿ ಕಲ್ಯಾಣ ಒಟ್ಟಿಗೆ ಸಾಗಬೇಕು, ಈ ವಿಷಯವನ್ನ ನಾವು ಖಚಿತಪಡಿಸ್ಕೊಳ್ಬಹುದು ಅಂತಾನೂ ಹೇಳಿದ್ದಾರೆ. ಬೀದಿ ನಾಯಿಗಳ ವಿಚಾರದಲ್ಲಿ Rahul Gandhi ನಿಲುವನ್ನ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಕೂಡ ಬೆಂಬಲಿಸಿದ್ದಾರೆ. ಬೀದಿ ನಾಯಿಗಳನ್ನ ಹಿಡಿಯೋದು ಆಡಳಿತ ಅಲ್ಲ, ಅದು ಕ್ರೂರತನ ಅಂತ ಟ್ವೀಟ್ ಮಾಡಿದ್ದಾರೆ. ಮಾನವ ಸಮಾಜ ತನ್ನ ಮತ್ತು ಪ್ರಾಣಿಗಳ ಭದ್ರತೆಯನ್ನ ಎತ್ತಿ ಹಿಡಿಯೋ ಪರಿಹಾರ ಕಂಡುಕೊಳ್ಳುತ್ತೆ. ಬೀದಿ ನಾಯಿಗಳನ್ನ ಉಪದ್ರವ ಅಂತ ಪರಿಗಣಿಸಿ ಹೊರಹಾಕೋದು ಆಡಳಿತ ಅಲ್ಲ, ಬದಲಿಗೆ ಕ್ರೌರ್ಯ ಅನ್ನಿಸ್ಕೊಳ್ಳುತ್ತೆ. ನಮ್ಮೆದುರು ಸಂತಾನ ಶಕ್ತಿ ಹರಣ ಚಿಕಿತ್ಸೆ, ಲಸಿಕೆ, ಆರೈಕೆ ಕೇಂದ್ರಗಳಂತಹ ಪರಿಹಾರ ಕ್ರಮಗಳಿದೆ. ಭಯಗ್ರಸ್ತ ಮನಸ್ಥಿತಿಯಿಂದ ಕೈಗೊಂಡ ಕ್ರಮಗಳು ಸಮಸ್ಯೆಯನ್ನ ಇನ್ನಷ್ಟು ಜಾಸ್ತಿ ಮಾಡುತ್ತೆ ಅಂತ ಸಿದ್ದರಾಮಯ್ಯನವರು ಉಲ್ಲೇಖ ಮಾಡಿದ್ದಾರೆ. ಇನ್ನು ನಟ ಸುದೀಪ್ ಅವರು ಕೂಡ ಈ ವಿಚಾರದ ಬಗ್ಗೆ, ಅಂದರೆ Supreme Court ಬೀದಿ ನಾಯಿಗಳ ಬಗ್ಗೆ ಏನು ನಿರ್ದೇಶನವನ್ನು ಕೊಟ್ಟಿದೆ ಇದ್ರ ಬಗ್ಗೆ ಅವರು ಕೂಡ ಆಕ್ಷೇಪವನ್ನು ವ್ಯಕ್ತಪಡಿಸಿ ಅವರು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ಪೋಸ್ಟ್ ಹಾಕಿದ್ರು. ಹೀಗೆ ಸೆಲೆಬ್ರಿಟಿಗಳಿಂದ ಹಿಡಿದು ಸಾಮಾನ್ಯ ಜನರು ಕೂಡ, ಅದರಲ್ಲೂ ಶ್ವಾನ ಪ್ರಿಯರು ಹೆಚ್ಚು ಈ ವಿಷಯದ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಜೊತೆಗೆ ನಾಯಿಗಳಿಗೆ, ಬೀದಿ ನಾಯಿಗಳ ಮೇಲೆ ಈ ಥರದ ಕ್ರಮ ಸರಿಯಲ್ಲ ಅಂತಾನೂ ತಮ್ಮ ವಾದ ಮಂಡನೆ ಮಾಡ್ತಾ ಇದ್ದಾರೆ. ಸೊ ಇಡೀ ದೆಹಲಿಯನ್ನ ಬೀದಿ ನಾಯಿಗಳಿಂದ ಮುಕ್ತಗೊಳಿಸಬೇಕು ಅಂತ Supreme Court ಆದೇಶವನ್ನ ಕೊಟ್ಟಿದೆ. ಆದೇಶಕ್ಕೆ ವ್ಯಾಪಕ ವಿರೋಧ ಕೂಡ ವ್ಯಕ್ತವಾಗ್ತಾ ಇದೆ. ಹಾಗೆ ಒಂದಷ್ಟು ಮಂದಿ ಇದಕ್ಕೆ ಬೆಂಬಲ ಕೂಡ ಕೊಡ್ತಾ ಇದ್ದಾರೆ. ಮಾನವ ಹಕ್ಕುಗಳ ಕಾನ್ಫರೆನ್ಸ್ ಸಲ್ಲಿಸಿದ ಅರ್ಜಿಯನ್ನ ಮುಖ್ಯ ನ್ಯಾಯಮೂರ್ತಿ ಹಾಗೆ ನ್ಯಾಯಮೂರ್ತಿ ಕೆ ವಿನೋದ್ ಚಂದ್ರನ್ ಅವರ ಪೀಠದ ಮುಂದೆ ವಕೀಲರು ಇದನ್ನ ಪ್ರಸ್ತಾಪ ಮಾಡಿದ್ದಾರೆ. ಬೀದಿ ನಾಯಿಗಳಿಗೆ ಸಂಬಂಧಪಟ್ಟ ಹಾಗೆ ಮತ್ತೊಂದು ಪೀಠ ಈಗಾಗಲೇ ಆದೇಶವನ್ನ ಕೊಟ್ಟಿದೆ ಅಂತ ಸಿಜೆಐ ಹೇಳ್ಕೊಂಡಿದ್ದಾರೆ. ಆಗಸ್ಟ್ ಹನ್ನೊಂದನೇ ತಾರೀಕು ನ್ಯಾಯಮೂರ್ತಿಗಳಾದ ಜೆ ಬಿ ಪಾರ್ದಿವಾಲಾ ಮತ್ತು ಆರ್ ಮಹದೇವನ್ ಅವರ ಪೀಠ ನಾಯಿ ಕಡಿತದ ಪ್ರಕರಣಗಳು ಕಠಿಣ ಪರಿಸ್ಥಿತಿ ನಿರ್ಮಾಣಕ್ಕೆ ಕಾರಣ ಆಗಿದೆ. ದೆಹಲಿ ರಾಷ್ಟ್ರ ರಾಜಧಾನಿ ಪ್ರದೇಶದ ಎಲ್ಲಾ ಸ್ಥಳಗಳಿಂದ ಬೀದಿ ನಾಯಿಗಳನ್ನು ತೆರವು ಮಾಡಬೇಕು. ಈ ಕಾರ್ಯಕ್ಕೆ ಅಡ್ಡಿಪಡಿಸೋ ಪ್ರಾಣಿದಯ ಹೋರಾಟಗಾರರ ವಿರುದ್ಧ ನ್ಯಾಯಾಂಗ ನಿಂದನೆ ಕ್ರಮ ಕೈಗೊಳ್ಳಲಾಗುತ್ತೆ. ದೆಹಲಿ ಸರ್ಕಾರ, ಎಂಸಿಡಿ ಹಾಗೆ ಎನ್ ಡಿ ಎಂ ಸಿಗಳು ಎಂಟು ವಾರಗಳಲ್ಲಿ ಶ್ವಾನ ಕೇಂದ್ರಗಳನ್ನು ರಚನೆ ಮಾಡಬೇಕು, ಈ ಕೇಂದ್ರಗಳನ್ನು ಸಿ ಸಿ ಟಿ ವಿ ಮೂಲಕ ಮೇಲ್ವಿಚಾರಣೆ ಮಾಡಬೇಕು ಅಂತ ಆದೇಶ ಕೊಟ್ಟಿದೆ ಅಂತ ಹೇಳಿದ್ದಾರೆ. Supreme Court ದೆಹಲಿ ವಿಚಾರದಲ್ಲಿ ಕೊಟ್ಟಿರೋ ತೀರ್ಪನ್ನ ಕರ್ನಾಟಕದಲ್ಲೂ ಜಾರಿಗೊಳಿಸಬೇಕಾ ಬೇಡವಾ ಅನ್ನೋದ್ರ ಬಗ್ಗೆ ಚರ್ಚೆ ಶುರುವಾಗಿದೆ. ಒಂದು ಮೂಲದ ಪ್ರಕಾರ ಕರ್ನಾಟಕದಲ್ಲಿ ನಾಯಿ ಕಡಿತ ಪ್ರಕರಣಗಳ ಸಂಖ್ಯೆ ಜಾಸ್ತಿಯಾಗಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ರಾಜ್ಯದಲ್ಲಿ ಒಟ್ಟು ಮೂರು ಲಕ್ಷದ ಅರವತ್ತೊಂದು ಸಾವಿರ ಮಂದಿ ನಾಯಿ ಕಡಿತಕ್ಕೆ ಒಳಗಾಗಿದ್ದಾರೆ ಅಂತ ವರದಿಯಾಗಿದೆ. ಇನ್ನು ಎರಡು ಸಾವಿರದ ಇಪ್ಪತ್ತೈದರ ಮೊದಲ ಆರು ತಿಂಗಳಲ್ಲೇ ಎರಡು ಲಕ್ಷದ ಮೂವತ್ತೊಂದು ಸಾವಿರದ ತೊಂಬತ್ತೊಂದು ಪ್ರಕರಣಗಳು ದಾಖಲಾಗಿದೆ. ಇದು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಗೆ ಕಂಪೇರ್ ಮಾಡಿದರೆ ಶೇಕಡ ಮೂವತ್ತಾರರಷ್ಟು ಹೆಚ್ಚಳ ಅಂತ ಹೇಳ್ಬೋದು. ವಿಜಯಪುರ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಪ್ರಕರಣಗಳು ದಾಖಲಾಗಿದೆ. ಅಲ್ಲಿಯೇ ಈ ವರ್ಷ ಮೊದಲ ಆರು ತಿಂಗಳಲ್ಲಿ ಹದಿನೈದು ಸಾವಿರದ ಐನೂರ ಇಪ್ಪತ್ತೇಳು ಕೇಸ್ಗಳು ದಾಖಲಾಗಿದ್ರೆ ಬಿಬಿಎಂಪಿಯಲ್ಲಿ ಹದಿಮೂರು ಸಾವಿರದ ಎಂಟುನೂರ ಮೂವತ್ತೊಂದು ಕೇಸ್ಗಳು ದಾಖಲಾಗಿದೆ. ಸೊ ಕರ್ನಾಟಕದಲ್ಲಿ ಪದೇ ಪದೇ ನಾಯಿ ಕಡಿತದ ಪ್ರಕರಣ ಜಾಸ್ತಿ ಆಗ್ತಾ ಇದೆ. ಹಾಗೆ ನೋಡಿದ್ರೆ Supreme Court ಕೊಟ್ಟಿರೋ ತೀರ್ಪನ್ನ ಕರ್ನಾಟಕದಲ್ಲೂ ಜಾರಿಗೊಳಿಸೋದು ಒಳ್ಳೆಯದು ಅನ್ನೋ ಅಭಿಪ್ರಾಯ ಇಲ್ಲಿ ಕೇಳಿಬರ್ತಾ ಇದೆ. ಕರ್ನಾಟಕದಲ್ಲಿ ಬೀದಿ ನಾಯಿಗಳ ನಿಯಂತ್ರಣ ನಿಯಮಗಳೇನು ಅಂತ ನೋಡೋದಾದ್ರೆ, ಸದ್ಯಕ್ಕೆ ಬೀದಿ ನಾಯಿಗಳನ್ನ ನಿಯಂತ್ರಣ ಮಾಡೋದಕ್ಕೆ ಕೆಲವೊಂದು ನಿಯಮಗಳನ್ನ ಜಾರಿಗೊಳಿಸಲಾಗಿದೆ. ಬೀದಿ ನಾಯಿಗಳನ್ನ ಹಿಡಿಬೇಕು, ಅವುಗಳಿಗೆ ಈ ಚಿಕಿತ್ಸೆ ಮಾಡಿದ್ದಕ್ಕೆ ಕಿವಿಗೆ ಕೊಂಚ ಕತ್ತರಿ ಹಾಕಿ ಅವುಗಳನ್ನ ಮತ್ತೆ ತಂದು ಎಲ್ಲಿಂದ ಹಿಡಿದು ತರಲಾಗಿತ್ತೋ ಅದೇ ಪರಿಸರಕ್ಕೆ ತಂದು ಬಿಡಬೇಕು ಅನ್ನೋ ನಿಯಮ ಇರುತ್ತೆ. ಆದರೆ ಶ್ವಾನಪ್ರಿಯರು ಇದಕ್ಕೆ ತುಂಬಾ ಅಡ್ಡಿಪಡಿಸ್ತಾ ಇದ್ದಾರೆ. ಬೆಂಗಳೂರಿನಲ್ಲಿ ಬೀದಿ ನಾಯಿಗಳನ್ನ ಹಿಡಿದು ಶಸ್ತ್ರಚಿಕಿತ್ಸೆಯನ್ನ ಮಾಡಿಸೋದಕ್ಕೆ ಬಿಬಿಎಂಪಿಯಿಂದ ಹೊರಗುತ್ತಿಗೆ ಕೊಡಲಾಗಿದೆ. ಆದರೆ ಆ ಸಿಬ್ಬಂದಿ ಬಂದು ನಾಯಿಗಳನ್ನ ಹಿಡಿಯೋದಕ್ಕೆ ಮುಂದಾದ್ರೆ ಸಾಕು, ಅವುಗಳ ಸಂರಕ್ಷಣೆಗೆ ಅನೇಕ ಸ್ಥಳೀಯರು ಬಂದು ಜಗಳ ಆಡ್ತಿದ್ದಾರೆ. ನಾಯಿಗಳನ್ನ ಹಿಡಿಯೋದಕ್ಕೆ ಬಿಡ್ತಾ ಇಲ್ಲ, ಅವುಗಳಿಗೆ ಶಸ್ತ್ರಚಿಕಿತ್ಸೆ ಮಾಡೋದಕ್ಕೂ ಕೂಡ ಬಿಡೋದಿಲ್ಲ. ಬೆಂಗಳೂರಿನಲ್ಲಿ ನಾಯಿಗಳನ್ನ ಹಿಡಿದುಕೊಂಡು ಹೋದ್ರೂ ಜನ ಅವುಗಳನ್ನ ಬಿಡಿಸ್ಕೊಂಡು ಬರೋದಕ್ಕೆ ಕಳ್ಳ ದಾರಿಗಳನ್ನ ಹುಡ್ಕೊಂಡಿದ್ದಾರೆ ಅನ್ನೋ ಆರೋಪ ಕೂಡ ಕೇಳ್ಬರ್ತಾ ಇದೆ. ಅವುಗಳಿಗೆ ಸಂತಾನ ಶಸ್ತ್ರಚಿಕಿತ್ಸೆಯನ್ನ ಮಾಡಿಸದೆ ವಾಪಸ್ ತಂದು ತಮ್ಮ ಮನೆಗಳ ಬಳಿ ಬಿಡಬೇಕು ಅಂತ ಕೆಲವು ಬಡಾವಣೆಗಳ ನಾಗರಿಕರೇ ನಾಯಿ ಹಿಡಿಯೋರಿಗೆ ಸುಮಾರು ಸಾವಿರ ರೂಪಾಯಿಯಷ್ಟು ಲಂಚ ಕೊಡ್ತಿದ್ದಾರೆ ಅನ್ನೋ ಆರೋಪ ಕೂಡ ಕೇಳ್ಬರ್ತಾ ಇದೆ. ಹೀಗಾಗಿ ಬೆಂಗಳೂರಿನಲ್ಲಿ ಬೀದಿ ನಾಯಿಗಳ ನಿಯಂತ್ರಣ ತುಂಬಾನೇ ಕಷ್ಟ ಆಗ್ತಾ ಇದೆ. ಬೆಂಗಳೂರಿನಲ್ಲಿ ಎರಡು ಪಾಯಿಂಟ್ ಎಂಟು ಲಕ್ಷ ಬೀದಿ ನಾಯಿಗಳಿದೆ. ಒಂದು ವೇಳೆ Supreme Court ದೆಹಲಿ ವಲಯಕ್ಕೆ ಕೊಟ್ಟಿರೋ ಆದೇಶವನ್ನ ಪಾಲಿಸಬೇಕು ಅಂತಂದ್ರೆ ಇಲ್ಲೂ ಕೂಡ ಆ ಎರಡು ಪಾಯಿಂಟ್ ಎಂಟು ಲಕ್ಷ ಬೀದಿ ನಾಯಿಗಳನ್ನ ಬೇರೆ ಕಡೆಗೆ ಸ್ಥಳಾಂತರ ಮಾಡಬೇಕಾಗತ್ತೆ. ಕರ್ನಾಟಕದಲ್ಲೂ ಕೂಡ ಈ ಬೀದಿ ನಾಯಿಗಳ ನಿಷೇಧ ಆಗಬೇಕಾ ಅನ್ನುವಂಥ ಪ್ರಶ್ನೆ ಬಂದ್ರೆ, ದೆಹಲಿ ವಿಚಾರದಲ್ಲಿ Supreme Court ಕೊಟ್ಟಿರೋ ಆದೇಶಕ್ಕೆ ಸ್ಪಂದಿಸಿರೋ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಬೀದಿ ನಾಯಿಗಳನ್ನ ಬೇರೆ ಕಡೆ ನಿರ್ಮಿಸಲಾದ ಶ್ವಾನ ಕೇಂದ್ರಗಳಿಗೆ ಸ್ಥಳಾಂತರ ಮಾಡೋದು, ಅಲ್ಲಿಯೇ ಅವುಗಳಿಗೆ ಆರೈಕೆ ಮಾಡೋದು ಇತ್ಯಾದಿ ವ್ಯವಸ್ಥೆಗಳನ್ನ ಕಲ್ಪಿಸೋದು ಸರಿಯಲ್ಲ. ಅವುಗಳನ್ನ ಸ್ವತಂತ್ರವಾಗಿ ಬಿಡಬೇಕು ಅದೇ ಸ್ಥಳದಲ್ಲಿ, ಆದರೆ ಮನುಷ್ಯರನ್ನ ಪ್ರಾಣಿಗಳನ್ನ ಏಕಕಾಲದಲ್ಲಿ ಕಾಪಾಡುವಂತ ವ್ಯವಸ್ಥೆ ಜಾರಿಗೆ ಬರಬೇಕು ಅಂತ ಹೇಳ್ಕೊಂಡಿದ್ದಾರೆ. Supreme Court ತೀರ್ಪಿನ ಬಗ್ಗೆ ಅಸಮಾಧಾನ ಕೂಡ ಈ ಮೂಲಕ ವ್ಯಕ್ತವಾಗಿದೆ. ಒಟ್ನಲ್ಲಿ ಈ ವಿಚಾರ ಅಂದ್ರೆ Supreme Court ತೆಗೆದುಕೊಂಡಿರೋ ನಿರ್ಧಾರದ ಬಗ್ಗೆ ಒಂದಷ್ಟು ಮೈನಸ್ ಪ್ಲಸ್ ಎರಡು ಕೂಡ ಕಾಣಿಸ್ತಾ ಇದೆ. ಸೊ ಇದಕ್ಕೇನೆ ತುಂಬಾ ಮಂದಿ ವಿರೋಧ ವ್ಯಕ್ತಪಡಿಸ್ತಾ ಇರೋದು. ಈಗಂತೂ ಮದ್ರಾಸ್ ಹೈಕೋರ್ಟ್ನ ಮಧುರೈ ಪೀಠ ಬೀದಿ ನಾಯಿಗಳ ಸಮಸ್ಯೆಯನ್ನು ನಿಭಾಯಿಸೋದಕ್ಕೆ ಪ್ರಮುಖ ಆದೇಶವನ್ನು ಕೊಡೋ ಸಾಧ್ಯತೆ ದಟ್ಟವಾಗಿ ಕಾಣಿಸ್ತಾ ಇದೆ. ಸೊ ಇತ್ತೀಚಿನ ದಿನಗಳಲ್ಲಿ ಬೆಂಗಳೂರಿನಲ್ಲೂ ಕೂಡ ಬೀದಿ ನಾಯಿಗಳ ಹಾವಳಿ ಜಾಸ್ತಿ ಆಗಿರೋದ್ರಿಂದ ಇಲ್ಲಿನ ಸರ್ಕಾರ ಕೂಡ ಬೀದಿ ನಾಯಿಗಳ ಹಾವಳಿ ತಡೆಯೋದಕ್ಕೆ ಇದೇ ಮಾದರಿಯ ಕಾರ್ಯವನ್ನ ಕೈಗೊಳ್ಳುತ್ತಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ.